ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Mahindra Bolero pickup ಒಂದು ಗಾಡಿ ಕಳಿಸ್ಕೊಡಿದಲ್ಲ?
ಹೌದಣ್ಣ.
ಮಾಡಲ್ ಎಷ್ಟು ಗಾಡಿ?
ಹನ್ನೆರಡು ಮಾಡೋಣ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಅಣ್ಣ, ಈಗ ತಗಾರಿನವರು ಒಂಬತ್ತನೇವ್ರು ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಏನಕ್ಕೆ ಏನಿಲ್ಲ ಅಣ್ಣ.
ಇಲ್ವಾ?
ಎಲ್ಲ ಇನ್ಸೂರೆನ್ಸ್ ಎಲ್ಲ ಲ್ಯಾಪ್ಸ್ ಆಗ್ಯಾವಣ್ಣ.
ಏನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಅಣ್ಣ, ಮತ್ತೆ ನಾವು ಹೇಳಿದ ರೇಟಿಗೆ ಬಂದರೆ ಮತ್ತೆ ನಾವು ಮಾಡಿ ನಾವೇ ತುಂಬಿ ಕೊಡ್ತೀವಿ ಅಣ್ಣ. ಏನಾನ ಡೌನ್ ಮತ್ತೆ ಡೌನ್ ಕೇಳಿದ್ರೆ ಮತ್ತೆ ನಾವು ತ- ಅದು ಅವರೇ ತುಂಬಿಸ್ಕೋಬೇಕಾಗ್ತಣ್ಣ.
ಹೌದಾ?
ಹ್ಞೂ.
ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ಅಣ್ಣ.
ಲೋನ್ ಏನಿಲ್ಲ?
ಏನಿಲ್ಲ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗ್ ಅಣ್ಣ, ಅದು ಎಷ್ಟೊಂದು ನೋಡಿಲ್ಲ ಅಣ್ಣ. ರನ್ನಿಂಗ್ ಏನಾದ ಅಂದ್ರೆ ನೋಡಿಲ್ಲ ನಾನು.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ, ಎಲ್ಲ ಅಣ್ಣ, ಟೈರ್ ಶಿಲ್ಲ ಅಣ್ಣ, ವರ್ಷ ಆಯ್ತು ಹಾಕ್ಸಿ.
ಹ್ಞೂ ಹ್ಞೂ
ಮುಂದಿನ ರೀಬಟನ್ ಅವಣ್ಣ.
ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ, ಮ್ಯೂಸಿಕ್ ಪ್ಲೇಯರ್ ಆ ಥರ?
ಏನು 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 ಇಲ್ಲ ಅಣ್ಣ.
ಹ್ಞೂ ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಹ್ಞೂ. ರಾಯಚೂರು ಇಲ್ಲಿ ಅಣ್ಣ, ಸಿರವಾರದಲ್ಲಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅಣ್ಣ, ಮೂರು ನಲವತ್ತು ಹೇಳ್ತೀವಿ ಅಣ್ಣ.
ಮೂರು ನಲವತ್ತು?
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹ್ಞೂ, ಫೈನಲ್ ಅಣ್ಣ. ಮತ್ತೆ ತಂದಿದ್ದು ಅದು ಕ- ಜಾಸ್ತಿ ಆಯಿತು, ಮತ್ತೆ ಇದು ಕಮ್ಮಿ ಹೇಳಕತ್ತೀವಿ.
ಮೂರು ನಲ್ವತ್ತು ಹೇಳ್ತಿದ್ದೀರಾ?
ಹಾಂ, ಮೂರೈವತ್ತು.
ಫೈನಲ್ ಇದು?
ಹ್ಞೂ, ಫೈನಲ್ ಅಣ್ಣ. ಮತ್ತೆ ಏನಾನ ಬಂದರೆ ನೋಡಿ ಮಾಡ್ಬಿಡೋಣ.
ಬಂದರೆ ಹೆಚ್ಚು ಕಮ್ಮಿ?
ಹ್ಞೂ, ಹೆಚ್ಚು ಕಮ್ಮಿ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಹೆಚ್ಚು ಕಡಿಮೆ ಗಾಡಿ ಕೊಡ್ತೀವಿ ಅಣ್ಣ.
Thank you.
ಹ್ಞೂ, ಸರಿ.